ಎಲ್ಲರಿಗೂ ನಮಸ್ಕಾರ. ನೀವು ಮಾತ್ರವಲ್ಲ, ನಿಮ್ಮ ಮಕ್ಕಳಿಗೂ ಕಲಿಸಬೇಕಾದ ಶಕ್ತಿಶಾಲಿ ರಾಮನ ಅದ್ಭುತ ಮಂತ್ರಗಳಿವು. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಈ ಮಂತ್ರದ ಅರ್ಥವೇನೆಂದರೆ, ನಾನು ಭಗವಾನ್ ರಾಮ, ರಾಮಭದ್ರ, ರಾಮಚಂದ್ರ, ವಿದತ್ ಸ್ವರೂಪ ಶ್ರೀ ರಘುನಾಥರ ಮತ್ತು ತಾಯಿ ಶ್ರೀ ಸೀತಾಮಾತೆಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸುತ್ತೇನೆ ಎಂಬುದಾಗಿದೆ. ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರನಾನೆ. ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರನಾನೆ. ಇದರ ಅರ್ಥವೇನೆಂದರೆ, ಬಾಯಲ್ಲಿ ಶ್ರೀರಾಮನ ಹೆಸರು ಇರುವುದರಿಂದ ಈ ಹನ್ನೆರಡು ಅಕ್ಷರಗಳ ಹೆಸರನ್ನು ರಾಮ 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 ಎಂದು ಜಪಿಸು ಎಂದು ಶಿವನು ತಾಯಿ ಪಾರ್ವತಿಗೆ ಹೇಳುತ್ತಾರೆ. ಹೇ ಪಾರ್ವತಿ, ನಾನು ಕೂಡ ಈ ಆಕರ್ಷಕ ರಾಮ ಎನ್ನುವ ಹೆಸರಿನಿಂದ ಆನಂದಿಸುತ್ತೇನೆ. ಈ ರಾಮನ ಹೆಸರು ವಿಷ್ಣುವಿನ ಸಹಸ್ರನಾಮಕ್ಕೆ ಸಮವಾಗಿದೆ. ಈ ಮಂತ್ರವನ್ನು ಶ್ರೀರಾಮ ತಾರಕ ಮಂತ್ರ ಎಂದು ಕರೆಯುತ್ತಾರೆ. ಈ ಮಂತ್ರವನ್ನು ಶ್ರೀರಾಮ ರಕ್ಷಾ ಸ್ತೋತ್ರ ಎಂದು ಕರೆಯುತ್ತಾರೆ. ಧನ್ಯವಾದಗಳು.